ಅಂತೂ ನಿಮ್ಮ ತಂತ್ರದಿಂದ ಪಾಂಡವರನ್ನು ವನವಾಸ ಕಳಿಸಿದಾಗೆ ನಿಮ್ಮ ಮಗನನ್ನು ಮನೆ ಬಿಟ್ಟು ಕಳಿಸಿರಲ್ಲ ಯಜಮಾನ್ರಿ. ನೋಡಿ ಪ್ರೇಮರಾಜ್, ಇನ್ನ ಮೇಲೆ ನೀವು ಹುಷಾರಿನಿಂದ ಇರಬೇಕು.
ನಿಮ್ಮಂತ ಆಪ್ತ ಸ್ನೇಹಿತರು ನನಗಿರುವಾಗ ನನಗೇಕೆ ಹೆದರಿಕೆ?
ಅಲ್ರಿ ಯಜಮಾನ್ರ, ನಿಮ್ಮ ಮಗ, ನಿಮ್ ಸ್ವಂತ ಮಗ ನಿಮ್ ಮ್ಯಾಗ ಸಿಟ್ಟಿಗೆ ಇರ್ತಾನಂದ್ರ ಇದ್ರೊಳಗೆ ಏನೋ ಐತಿ. ಆ ರಾಮ ಲಕ್ಷ್ಮಣರ ಪಿತೂರಿನ ಇರ್ಬೇಕಂತೀನಿ ನಾ.
ಗುಮಾಸ್ತರೇ, ನನಗೂ ಸ್ವಲ್ಪ ಅದೇ ಸಂಶಯ ಬರ್ತಾನೆ ಇದೆ.
ಇದೇ ಮಾತು ನಾನು ಹೇಳಬೇಕಂತ ಮಾಡಿದೆ, ಗುಮಾಸ್ತರೇ ಹೇಳಿದರು.
ಹಾ, ಇನ್ನು ಮೇಲೆ ನಾವಿನ್ನು ಸುಮ್ಮ ಕುಂದಿರಬಾರದು, ಕುಳಿತುಕೊಳ್ಳಬಾರದು. ಆ ರಾಮನ ಸಂಸಾರದಲ್ಲಿ ಹುಳಿ ಹಿಂಡಿ ಅವನ ಸಂಸಾರವನ್ನು ಚಿತ್ರ ವಿಚಿತ್ರವಾಗಿ ಮಾಡಲೇಬೇಕು. ಹಾ ಗುಮಾಸ್ತರೇ, ಅವನ ಸಂಸಾರವನ್ನು ಚಿತ್ರ ವಿಚಿತ್ರ ಮಾಡಲು ಒಂದು ನೀವೇ ಪ್ಲಾನ್ ಹುಡುಕಿ.
ಯಜಮಾನ್ರೆ, ಅದಕ್ಕೆ ಪ್ಲಾನ್ ಹೇಳ್ತೀನಿ ನಾ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ. ಆದ್ರ ವಿಚಾರ ಹೊಳಿಬೇಕಾದ್ರೆ ಇನ್ನೊಂದ್ ಜರ ಗುಂಡ ಹಾಕ್ಬೇಕು ಅನಿಸ್ತದ.
ಹಾ, ಒಳಗೆ ಗುಂಡು ಹಾಕುತ್ತಾ ಕುಳಿತು ವಿಚಾರ ಮಾಡೋಣ. ನಡಿ ಒಳಗೆ ಹೋಗೋಣ. दोस्ती करें तो करो, दोस्ती करें तो करो, दरवाजा तक मत करो, दरवाजा तक मत करो। This is Premraj.
ಮೈದುನ, ಕುಡಿಯೋದಕ್ಕೆ ಸ್ವಲ್ಪ ನೀರು ತೆಗೆದುಕೊಂಡು ಬಾರಪ್ಪ.
ಆಯ್ತು ಅತ್ತಿಗೆ. ತಗೊಳ್ಳತ್ತಿಗೆ.
ಯಾಕತ್ತಿಗೆ ನೀರು ಕುಡಿದ ನಂತರ ಉಲ್ಟಿ ಮಾಡಿಕೊಳ್ಳುತ್ತಿರುವೆ, ಯಾಕೆ, ಏನಾಗಿದೆ?
ಯಾಕೋ ಇಲ್ಲ ಮೈದುನ, 2 ದಿವಸವಾಯ್ತು ಬಾಯಲ್ಲಿ ವಾಂತಿ ಬಂದಂತಾಗ್ತಾ ಇದೆ. ಅದು ಅಲ್ಲದೆ ಕಣ್ಣಿಗೆ ನೋಡಿದ್ರೆ ಚಕ್ರ ಬಂದಂತಾಗ್ತಾ ಇದೆ. ಏನಂತ ಗೊತ್ತಾಗ್ತಾನೆ ಇಲ್ಲಪ್ಪ.
ಅತ್ತಿಗೆ, 2 ದಿನಗಳಿಂದ ನಿಮಗೆ ತ್ರಾಸಾಗಿದ್ದರೆ ನನ್ನ ಮುಂದೆ ಏಕೆ ಹೇಳಲಿಲ್ಲ? ನಿಮ್ಮ ಜೀವಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ? ಅತ್ತಿಗೆ, ನೀವು ವಿಶ್ರಾಂತಿ ತೆಗೆದುಕೊಳ್ಳಿ, ನಾನು ಡಾಕ್ಟರ್ ಕರೆದುಕೊಂಡು ಬರುತ್ತೇನೆ.
ಸರಿ.
ಲಕ್ಷ್ಮಣ್, ಹೀಗೇಕೆ ಗಾಬರಿಯಾಗಿ ಎಲ್ಲಿಗೆ ಹೊರಟಿರುವೆ?
ಅಣ್ಣ, ಅತ್ತಿಗೆ ಯಾಕೋ ಒಂಥರ ಮಾಡುತ್ತಿದ್ದೆ.
ಕರೆದುಕೊಂಡು ಬಾ. ಸೀತಾ, ಹೇ ಸೀತಾ, ಹೀಗೇಕೆ ಮಲಗಿರುವೆ? ಹೇಳು, ಎದ್ದು ಮಾತನಾಡು ಸೀತಾ.
ಏನ್ರಿ ಹೊಲದಿಂದ ಈಗ ಬಂದ್ರ ಬಂದು ಬಹಳ ಹೊತ್ತೈತೇನ್ರಿ?
ಹೌದು ಸೀತಾ. ಯಾಕೆ ಸೀತಾ, ದಿನಾಲು ನಗುನಗುತ್ತಾ ಸಂತೋಷವಾಗಿರುವಳು ನೀನು ಹಿಂದೇಕೆ ಹೀಗೆ ಹುಚ್ಚರಾಗಿ ಮಾತನಾಡುತ್ತಿರುವೆ? ನೀನು ಹೀಗೆ ಮಾತನಾಡಿದರೆ ನನಗೆ ಹುಚ್ಚು ಹಿಡಿದಂತಾಗುತ್ತಿದೆ ಸೀತಾ, ಹುಚ್ಚು ಹಿಡಿದಂತಾಗುತ್ತಿದೆ.
ರೀ, 2 ದಿನದಿಂದ ಯಾಕೋ ಒಂಥರ ಆಗ್ತಾ ಇದೆ, ವಾಂತಿ ಬಂದಂತಾಗ್ತಾ ಇದೆ, ಏನಂತ ಗೊತ್ತಾಗ್ತಾನೆ ಇಲ್ಲ ರೀ.
ಹಾಗಾದರೆ ನಮ್ಮ ಮುಂದೆ ಯಾಕೆ ಹೇಳಲಿಲ್ಲ ಸೀತಾ?
ಅಲ್ಲರಿ, ಹೊಲದಿಂದ ದಿನಾಲು ದುಡಿದು ಬಂದಿರ್ತೀರಾ, ನಾ ಈ ವಿಷಯನೇ ಹೇಳಿ ನಿಮ್ಗೆ ಯಾಕೆ ಮನಸ್ಸಿಗೆ ನೋವು ಮಾಡ್ಬೇಕು ಅಂತ ಈ ವಿಷಯನೂ ಹೇಳಿಲ್ಲ ರೀ ನಾನು.
ಅಲ್ಲೇ ಹುಚ್ಚಿ, ನೀನು ಸಂಕಟ ಪಡದಾರದೆ ಇನ್ನೇನು ನಗಬೇಕೇನೆ?
ಬನ್ನಿ ಡಾಕ್ಟರ್, ನಮ್ಮ ಅತ್ತಿಗೆ ಏನಾಗಿದೆ ನೋಡಿ.
ಬನ್ನಿ ಡಾಕ್ಟರ್ ಬನ್ನಿ, ನನ್ನ ಹೆಂಡತಿಗೆ ಏನಾಗಿದೆ ಎಂದು ಸ್ವಲ್ಪ ಚೆಕ್ ಮಾಡಿ ನೋಡಿ.
ಬಂದಿದ್ದೀನಲ್ಲ, ಚೆಕ್ ಮಾಡಿ ನೋಡ್ತೀನಿ ತಡಿ. ತಮ್ಮ ಹೆಂಡತಿ ಹೆಸರು?
ನನ್ನ ಹೆಂಡತಿ ಹೆಸರು ಸೀತಾ ಅಂತ ಡಾಕ್ಟರ್. ಯಾಕೆ, ಏನಾಗಿದೆ?
Don't worry, ನಾನು ಈಗ ಔಷಧ ಬರೆದು ಕೊಡ್ತೇನೆ, ಅದನ್ನು ಟೈಮ್ ಟೈಮ್ ಸರಿಯಾಗಿ ಬರೆದು ಕೊಡಿ.
ಡಾಕ್ಟರ್, ಏನಾಗಿದೆ ನಮ್ಮ ಅತ್ತಿಗೆಗೆ?
ಲಕ್ಷ್ಮಣ, ರಾಮ, ಸಂತೋಷ ಪಡುವಂತ ವಿಷಯ.
ಡಾಕ್ಟರ್, ಅದೇ ರೀ ಸಂತಸ ವಿಷಯ.
ಲಕ್ಷ್ಮಣ, ನೀನು ಕೆಲವು ದಿನಗಳಲ್ಲಿ ಕಾಕ ಆಗ್ತಾ ಇದೀಯ.
ಏನು, ನಾನು ಚಿಕ್ಕಪ್ಪನಾಗುತ್ತಿದ್ದೇನೆ? ಅಣ್ಣ, ನೀನು ಅಣ್ಣನಾಗುತ್ತಿರುವೆ. ಅತ್ತಿಗೆ, ನಾನು ಚಿಕ್ಕಪ್ಪನಾಗುತ್ತೇನೆ.
ಹೌದಪ್ಪ, ಹೌದು. ಗುರುಗಳು
ಅಣ್ಣ, ಇದೇ ಸಂದರ್ಭದಲ್ಲಿ ನಾನು ವಿಶ್ವಾರಾಧನೆ ಪೂಜೆ ಮಾಡಿ ಕಾಯಿ ಹೊಡೆದುಕೊಂಡು ಬರುತ್ತೇನೆ.
ಆಯ್ತಪ್ಪ, ಹೋಗು, ಬೇಗನೆ ಬಂದು ಬಿಡು.
ನಾನಿನ್ನ ಬರುತ್ತೇನೆ.
ಆಯ್ತು ಡಾಕ್ಟರ್, ಹೋಗಿ ಬನ್ನಿ.
ಗುರುಗಳ ಸೀತಾ ನಕ್ಕು ನಗಿಸಲು ನಮಗೆ ಒಂದು ಮಗುವನ್ನಾದರೂ ದಯಪಾಲಿಸಿದ. ಮದುವೆಯಾಗಿ ಬಹಳ ದಿನಗಳಿಂದ ಮಕ್ಕಳಿಲ್ಲ ಎಂಬ ಕೊರಗು ನಮ್ಮಲ್ಲಿ ಕಾಡುತ್ತಿತ್ತು. ಅಂತೂ ಆ ದೇವರು ನಮ್ಮ ಮೇಲೆ ಕರುಣೆ ತೋರಿಸಿದ ಸೀತಾ, ಕರುಣೆ ತೋರಿಸಿದ.
ಹೌದು ರೀ, ದೇವರು ದೊಡ್ಡವನು. ಮಕ್ಕಳಿಲ್ಲ ಎಂಬ ಕೊರಗು ಮನಸ್ಸಿನಲ್ಲಿ ತುಂಬಾ ಕಾಡ್ತಾ ಇತ್ತು. ಆದ್ರೆ ಇವತ್ತು ಮಕ್ಕಳ ಭಾಗ್ಯವನ್ನು ಕರುಣಿಸಿದ್ದಾನೆ ಆ ದೇವರು. ನನಗಂತೂ ತುಂಬಾ ಸಂತೋಷವಾಗ್ತಾ ಇದೆ ರೀ.
ಸೀತಾ, ಈ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನಾದರೂ ಹಾಡಬಾರದೆ?
ನಿನ್ನಂತ ಶ್ರೀಮತಿ ಕೈ ಹಿಡಿದ ದಿನವೂ ಆನಂದವೇ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ಓ ನನ್ನ ಪ್ರಿಯದರ್ಶಿನಿ, ಈ ನನ್ನನಿಗೋಸ್ಕರ ಒಂದು ಸಿಹಿ ಮುತ್ತು. ಲೋಕಪ್ರಭು.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ಎಂದು ಹೀಗೆ ನಾವು ಕೂಡಿ ಹಾಡುವಾಗ, ಎಂದು ಹೀಗೆ ನಾವು ಸೇರಿ ಹಾಡುವಾಗ
ಬದುಕು ಸ್ವರ್ಗವೇ. ಆಹಾ ಆಹಾ. ಸೀತಾ, ಇದಕ್ಕಿಂತ ಸಂತೋಷ ಇನ್ನೇನಿದೆ? ಸೀತಾ, ನನ್ನ ತಂಗಿಯ ಮದುವೆಯನ್ನು ಮಾಡಿದರೆ ನನ್ನ ತಂಗಿ ನನ್ನ ತಂದೆ ತಾಯಿಗೆ ಕೊಟ್ಟ ವಚನ ಪೂರ್ತಿಗೊಳಿಸಿದಂತಾಗುತ್ತಿದೆ.
ಅಣ್ಣ, ಏನಣ್ಣ ನನ್ನ ವಿಷಯವನ್ನೇ ಮಾತನಾಡುವಂತೆ ಕಾಣ್ತಾ ಇದೆ?
ಬಾ ಶಿಲ್ಪ, ನಾವು ಬೇರೆ ಏನು ಮಾತನಾಡ್ತಿಲ್ಲ ಕಣೆ, ನೀನು ಮದುವೆ ವಿಷಯನೇ ಮಾತನಾಡ್ತಿದ್ದೆವು.
ಹಾ
ಯಾಕಂದ್ರೆ ನೀನು ಈಗ ಬೆಳೆದು ದೊಡ್ಡವಳಾಗಿದ್ದೀಯ, ಇಷ್ಟು ದಿನ ಚಿಕ್ಕವಳಿದ್ದೆ. ಈಗ ನಿನ್ನನ್ನು ಮದುವೆ ಮಾಡಬೇಕಂತ ನಾನು ನಿನ್ನ ಅತ್ತಿಗೆ ನಿನ್ನ ಮದುವೆ ವಿಷಯ ಮಾತಾಡ್ತಿದ್ದೆವು.
ಅಣ್ಣ, ನಾನು ಒಂದು ವಿಷಯವನ್ನು ಹೇಳಬೇಕು ಅಂತ ಮಾಡಿದ್ದೇನೆ ಅಣ್ಣ.
ಹೇಳಮ್ಮ, ಅದೇನೆಂದು ಈ ಅಣ್ಣನ ಮುಂದೆ ಸಂಕೋಚ ಯಾಕೆ ಪಡ್ತಿರುವೆ ಹೇಳು.
ಅಣ್ಣ, ನಾನು ಒಬ್ಬರನ್ನು ಪ್ರೀತಿಸ್ತಾ ಇದ್ದೇನೆ ಅಣ್ಣ.
ಶಿಲ್ಪ, ಏನಂದೆ? ನೀನು ಈಗಾಗಲೇ ಒಬ್ಬರನ್ನು ಪ್ರೀತಿಸುತ್ತೇನೆ. ಈ ವಿಷಯವನ್ನು ಹೇಳಲು ನಿನಗೆ ನಾಚಿಕೆ ಆಗುವುದಿಲ್ಲವೇ?
ಶಿಲ್ಪ, ಎಂತ ದೊಡ್ಡ ತಪ್ಪನ್ನು ಮಾಡಿದೀಯಮ್ಮ ನೀನು. ನಿನ್ನ ನಿರ್ಧಾರವನ್ನು ನೀನೇ ತೆಗೆದುಕೊಂಡು ಬಿಡೋದಾ?
ಅತ್ತಿಗೆ, ನಾನು ಅಂತ ಕೆಟ್ಟ ಕೆಲಸವನ್ನು ಯಾವುದನ್ನು ಮಾಡಿಲ್ಲ ಅಣ್ಣ. ದಯವಿಟ್ಟು ನನ್ನ ಮಾತನ್ನ ನಂಬಣ್ಣ, ನನ್ನ ಮಾತನ್ನ ನಂಬು.
ಮಾಡುವುದನ್ನೆಲ್ಲ ಮಾಡಿ ಈಗ ನನ್ನನ್ನು ನಂಬು ಅಂತ ಹೇಳ್ತೀಯಲ್ಲಿ. ಈಗ ಬರು ಸಾಧುವಂತೆ ಮಾತನಾಡಿದರೆ ನಿನ್ನನ್ನು ನಂಬುತ್ತೇನೆಂದು ತಿಳಿದಿರುವೇನೆ? ಈ ನಿನ್ನ ಅಣ್ಣನ ಮನೆ ಮರ್ಯಾದೆಯಿಂದ ಬಾಳಿದ ಮನೆ, ಈ ಮನೆತನಕ್ಕೆ ಮಸೆ ಬಳಿಯುವಂತ ಕೆಲಸ ಮಾಡಿಬಿಟ್ಟಿಯಲ್ಲೇ.
ಶಿಲ್ಪ, ನಿಮ್ಮ ಅಣ್ಣನವರು ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿ ಸಲಹಿ ಜೋಪಾನ ಮಾಡ್ತಾರೆ. ಆದ್ರೆ ನೀನು ಯಾರಿಗೆ ತಿಳಿಸಲಾರ್ದಿ ನಿನ್ನ ನಿರ್ಧಾರ ನೀನು ತೆಗೆದುಕೊಂಡು ಬಿಟ್ರೆ ಹೇಗಮ್ಮ? ಅವ್ರು ಯಾರು ಅಂತಾದ್ರೂ ಹೇಳು.
ಅಯ್ಯೋ ಹೇ ವಿಶ್ವರಾಧ್ಯ, ಇದನ್ನೆಲ್ಲ ನೋಡು.
ಅಣ್ಣ, ಯಾಕಣ್ಣ ಏಕೆ ಹೇಳ್ತಿರುವೆ?
ಬಾ ಲಕ್ಷ್ಮಣ, ಬಾ ಲಕ್ಷ್ಮಣ. ಈ ನಮ್ಮ ಸಂಸಾರದ ಸಂಕಷ್ಟಗಳೇ ಸಾಕಷ್ಟಿರುವಾಗ ಈ ನನ್ನ ತಂಗಿ ಅದು ಯಾರನ್ನು ಪ್ರೀತಿಸಿ ಮದುವೆಯಾಗಲು ಸಿದ್ಧಳಾಗಿದ್ದಾಳಪ್ಪ, ಸಿದ್ಧಳಾಗಿದ್ದಾಳೆ.
ಹೌದಾ ನಮ್ಮ ತಂಗಿ ಶಿಲ್ಪ, ಅಣ್ಣ ಇದು ಮಾತು ಸತ್ಯವೇನಮ್ಮ?
ಹೌದಣ್ಣ, ಅಣ್ಣ ಹೇಳ್ತಿರೋ ಮಾತು ಸತ್ಯವಾಗಿದೆ ಅಣ್ಣ.
ದೂರ ಹಾಕಿ ನಮ್ಮ ಮನೆಯಂತಹ ಮರ್ಯಾದೆಯನ್ನು ಕಳೆದೇ ಬಿಟ್ಟಲ್ಲಿ. ವಯಸ್ಸಿಗೆ ಬಂದ ತಂಗಿಯನ್ನು ಮದುವೆ ಮಾಡದ ಇವರಂತ ಅಣ್ಣಂದಿರೆಂದು ಈ ಕೆಲಸ ನೀನೇ ನೋಡಿಕೊಂಡು ಬಿಟ್ಟೇನಮ್ಮ. ಮರ್ಯಾದೆಯಿಂದ ಬಾಳಿದ ಮನೆಯನ್ನು ಇಂದು ನೀನು ಹುಟ್ಟಿ ನಮ್ಮ ಕಳಂಕಿತ ರಕ್ತಕ್ಕೆ ಹುಟ್ಟಿದ ಮನೆಯೆಂದು ಈ ಜನ ಕೈ ಮಾಡಿ ತೋರಿಸುವಂತೆ ಮಾಡಿದೆಯಲ್ಲಿ.
ಶಿಲ್ಪ, ಶಿಲ್ಪ, ನಮ್ಮ ಮನೆತನದ ಮರ್ಯಾದೆಯನ್ನು ತೆಗೆದು ಬಿಟ್ಟಿಯಲ್ಲೇ. ನೀನು ಚಿಕ್ಕವಳಿದ್ದಾಗ ಈ ನಿನ್ನ ಅಣ್ಣ ಹಸಿದು ಹೊಟ್ಟೆಯಲ್ಲೇ ಉಪವಾಸ ಮಲಗಿ ನಿನ್ನನ್ನು ಉಣಿಸಿ ತಿನಿಸಿ ದೊಡ್ಡವಳನ್ನಾಗಿ ಮಾಡಿದ ಈ ನಿನ್ನ ಅಣ್ಣನಿಗೆ ಸರಿಯಾದ ಶಿಕ್ಷೆ ಕೊಟ್ಟು ಬಿಟ್ಟಿಯಮ್ಮ, ಸರಿಯಾದ ಶಿಕ್ಷೆ ಕೊಟ್ಟು ಬಿಟ್ಟಿ.
ಅಣ್ಣ,
ನೀನು ಎಂಥ ಹುಚ್ಚಿ ಅಮ್ಮ, ನನ್ನ ಮುಂದೆ ಹೋದ್ರೆ ವಿಷಯ ಏನು ಅಂತ ತಿಳಿಸಬಾರ್ದಾಗಿತ್ತೆ ನೀನು.
ಅತ್ತಿಗೆ, ಅದು ಅಣ್ಣ.
ಮತ್ತೊಮ್ಮೆ ನಡೆದರು ಅಣ್ಣ ಎಂದು ಈ ನಿನ್ನ ಹೊಲಸು ನಾಲಿಗೆಯಿಂದ ತಾಯಿ ತಂದೆಯನ್ನು ಕಳೆದುಕೊಂಡು ನಮ್ಮ ಮುಂದಿದ್ದನ್ನು ಜೋಕ ಮಾಡಿ ಈ ನನ್ನ ಅಣ್ಣನ ಮುಖಕ್ಕೆ ಮಸಾಬೆ ಕೆಲಸ ಮಾಡಿಬಿಟ್ಟೆ ಅಲ್ಲ. ಇದೆಲ್ಲ ಮಾಡೋದಕ್ಕಿಂತ ನಿನ್ನ ಕೈಯಾರೆ ಸ್ವಲ್ಪ ವಿಷ ಕೊಟ್ಟು ಬಿಡು, ಕುಡಿದು ಸಂತೋಷದಿಂದ ಸತ್ತು ಹೋಗುತ್ತೇವೆ. ಆಗ ನಿನ್ನ ಮನಸ್ಸಿಗೆ ಬಂದಂತೆ ಮಾಡಿಕೋ. ಶಿಲ್ಪ, ನಿನ್ನ ತಂಗಿಯನ್ನು ಒಂದು ಒಳ್ಳೆಯವರನ್ನು ಹುಡುಕಿ ನನ್ನ ತಂಗಿಯ ಬಹಳ ಬಂಗಾರ ಮಾಡೋದಕ್ಕೆಂದಿರುವ ಈ ನಿನ್ನ ಅಣ್ಣಂದರಿಗೆ ತಕ್ಕ ಪಾಠ ಕಲಿಸಿಬಿಟ್ಟೆ ತಂಗಿ, ತಕ್ಕ ಪಾಠ ಕಲಿಸಿಬಿಟ್ಟೆ.
ಅಣ್ಣ, ನನ್ನ ಬಾಯಿಂದ ವಿಷಯ ಏನು ಅಂತ ತಿಳಿದುಕೊಂಡು ಮಾತನಾಡಣ್ಣ, ತಿಳಿದುಕೊಂಡು
ಇದರಲ್ಲಿ ಕೇಳುವುದೇನಿದೆ ಹೇಳು ತಾಯಿ. ಈ ನಿನ್ನ ಕದ್ದು ಪ್ರೇಮ ನಾಟಕ್ಕೆ ಪ್ರೇರಣೆ ನೀಡಿದವರ್ಯಾರು?
ಅಣ್ಣ, ನಾನು ಮದುವೆಯಾಗಿ ನಾನು ಪ್ರೀತಿಸ್ತೀನಿ ಅಂತ ಹೇಳಿದ್ದು ಈ ಊರ ಜಮೀನ್ದಾರ ಕಿರಣ್ ಅಣ್ಣ, ಕಿರಣ್.
ಶಿಲ್ಪ, ಹೋಗಿ ಹೋಗಿ ಎಂತ ಕೆಟ್ಟ ಜನರ ಸಹವಾಸವನ್ನೇ ಮಾಡಿಬಿಟ್ಟಿದೀಯಮ್ಮ ನೀನು. ಈ ರೀತಿ ಮಾಡೋದಕ್ಕೆ ನಿನಗೆ ಮನಸ್ಸಾದ್ರೂ ಹೇಗೆ ಬಂತಾವು?
ಶಿಲ್ಪ, ನಮ್ಮ ವೈರ್ಯ ಮಗನನ್ನು ಕಿರಣನ್ನೇ ಪ್ರೀತಿಸಿರ ಅಂತ ಹೇಳ್ತೀರಲ್ಲ, ನಿನಗೆ ಹೇಳೋದ್ರ ನಮ್ಮ ಮುಂದೆ ಹೇಳೋದು ನಾಚಿಕೆ ಬರೋದು ನಿನ್ನ ಜನ್ಮಕ್ಕೆ. ಅಣ್ಣ, ಇವಳು ನಮ್ಮ ಮರ್ಯಾದೆಯನ್ನು ಕಳೆದು ಬಿಟ್ಟ ಅಣ್ಣ, ಕಳೆದು ಬಿಟ್ಟವರು.
ಶಿಲ್ಪ, ಹೋಗಿ ಹೋಗಿ ಎಂತ ದುಷ್ಟರ ಸಹವಾಸನ್ನೇ ಮಾಡಿಬಿಟ್ಟಿದೆಯಲ್ಲ ನೀನು. ಯಾಕಮ್ಮ, ಯಾಕೆ ಈ ರೀತಿ ಮಾಡಿದೆ ಹೇಳು?
ಸೀತಾ, ಅವಳಿಗೇನು ಹೇಳಲು ಬೇಡ, ಕೇಳಲು ಬೇಡ. ಹೇ ಲಕ್ಷ್ಮಣ, ನಮ್ಮ ಮನೆತನದ ಮರ್ಯಾದೆ ಕಳೆದ ಈ ಹೆಣ್ಣನ್ನು ನಮ್ಮ ಮನೆಯೊಳಗೆ ಇರುವುದು ಬೇಡ. ಮೊದಲು ಇವಳನ್ನು ಹೊರಗೆ ಹಾಕಿಬಿಡು ಕಣೋ, ಹೊರಗೆ ಹಾಕಿಬಿಡು. ಇಲ್ಲಿ ಕುಳಿತಂತ ದೈವವೆಲ್ಲ ನಮ್ಮನ್ನು ಉಗುಳಿದರೂ ಪರವಾಗಿಲ್ಲ, ಇಂಥ ಹೆಣ್ಣು ನಮ್ಮ ಮನೆಯೊಳಗೆ ಇರಬಾರದು. ಮೊದಲು ಹೊರಗೆ ಹಾಕಿಬಿಡು ಕಣೋ, ಹೊರಗೆ ಹಾಕಿಬಿಡು.
ತಂಗಿ, ನಮ್ಮ ಬೆನ್ನ ಎಂದು ಬಂದು ಹುಟ್ಟಿ ಬಂದಿದ್ದಕ್ಕೂ ಸ್ವಾರ್ಥಕವಾಯ್ತಮ್ಮ, ಸ್ವಾರ್ಥಕವಾಯಿತು. ಇಂದಿನಿಂದ ನೀನು ನಮ್ಮ ತಂಗಿಯಲ್ಲ, ನಾವು ನಿನ್ನ ಅಣ್ಣಂದಿರಲ್ಲ. ಹೊರಟೋಗು ಈ ಮನೆ.
ನಿಲ್ಲಿ, ನೀವು ಏನು ಬೇಕಾದ್ರೂ ಶಿಕ್ಷೆ ನನಗೆ ಕೊಡಿ, ನಿಮ್ಮ ತಂಗಿಗೆ ಬೇಡ. ನಿಮ್ಮ ತಂಗಿ ಅಪ್ಪಟ ಚಿನ್ನದಂತವಳು. ರಾಮ ಲಕ್ಷ್ಮಣ, ಈ ಹೊತ್ತಿನವರೆಗೆ ನಿಮ್ಮ ಜೊತೆ ಮಾತನಾಡುತ್ತೇನೆ. ಒಂದು ನನ್ನನ್ನ ಮಾತಾಡತ್ತಿಲ್ಲ.
ನಾನು ನಿಮ್ಮ ವೈರಿಯ ಮಗನೆಂದು ತಿಳಿದುಕೊಂಡಿರೆ. ನಿಮ್ಮ ತಂಗಿ ಕೆಟ್ಟವಳಲ್ಲ, ಅಪ್ಪಟ ಚಿನ್ನದಂತವಳು. ನಾನು ನಿಮಗೆ ಹೆಚ್ಚಿಗೆ ಏನೂ ಹೇಳೋದಿಲ್ಲ, ಬರ್ತೇನೆ.
ನಿಲ್ಲು ಕಿರಣ್, ನಿಲ್ಲು. ನಮ್ಮ ತಂಗಿ ಎಲ್ಲಿ ಕಾಲು ಜಾರಿದವಳನ್ನೊಂದು ಅವಳನ್ನು ಈ ತರ ಮಾತನಾಡಿದ್ದೆವು.
ಹೌದು ಕಿರಣ್, ಇದು ಮನೆ ಮರ್ಯಾದೆ ಪ್ರಶ್ನೆ, ಅದಕ್ಕಾಗಿ ಈ ಮಾತು ಹೇಳಬೇಕಾಯಿತು.
ಅವಳೇನು ಅಂತ ಕಾರ್ಯಕ್ಕೆ ಕೈ ಹಾಕಿಲ್ಲ. ನೋಡಿ, ನಿಮ್ಮ ತಂಗಿಯನ್ನು ತಿಳಿದುಕೊಂಡು ನಾನು ಮನಸಾರೆ ಪ್ರೀತಿಸುತ್ತಿದ್ದೇನೆ. ನಿಮ್ಮ ಒಪ್ಪಿಗೆ ಇದ್ದರೆ ನನಗೆ ಮದುವೆ ಮಾಡಿಕೊಡ್ರಿ ನಿಮ್ಮ ತಂಗಿಯನ್ನು. ಅವರಿಗೆ ಒತ್ತಾಯ ಕೊಡುತ್ತೇನೆ.
ಶಿಲ್ಪ, ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯೇನಮ್ಮ?
ಅತ್ತಿಗೆ, ನಿಮ್ಮ ಒಪ್ಪಿಗೆ ಇದ್ರೆ ನನ್ನ ಒಪ್ಪಿಗೆ ಕೂಡ ಖಂಡಿತ ಇದೆ.
ಕಿರಣ್, ನಿನಗೆ ಕೊಡಬೇಕಾದ ವರದಕ್ಷಿಣೆ ವರೋಪಚಾರ.
ನೀವು ನನಗೆ ಏನೂ ಕೊಡಬೇಕಾಗಿಲ್ಲ. ಸರಳ ರೀತಿಯಾಗಿ ಆಡಂಬರ ಇಲ್ಲದೆ ಸರಳವಾಗಿ ಮದುವೆ ಮಾಡಿಕೊಡಿ. ಸಂತೋಷದಿಂದ ನಾನು ನನ್ನ ಮನೆಗೆ ತುಂಬಿಸಿಕೊಳ್ಳುತ್ತೇನೆ. ನೀವು ಆದಷ್ಟು ಬೇಗನೆ ಮದುವೆ ಏರ್ಪಾಟು ಮಾಡಿ, ನನಗೆ ಅರ್ಜೆಂಟ್ ಕೆಲಸ ಇದೆ.
ಶಿಲ್ಪ, ಏನು ಅರಿಯದೆ ನಿನ್ನನ್ನು ತಪ್ಪಾಗಿ ತಿಳಿದುಕೊಂಡು ಬಾಯಿಗೆ ಬಂದಾಗೆ ಎಲ್ಲರೂ ಮಾತಾಡಿಬಿಟ್ಟಿವಿ. ದಯವಿಟ್ಟು ಕ್ಷಮಿಸಿ ಬಿಡಮ್ಮ.
ಇರ್ಲಿ ಇರ್ಲಿ ಬಿಡ ಅತ್ತಿಗೆ,
ಇರ್ಲಿ, ಮೊದಲು ನಿನ್ನ ತಂಗಿಗೆ ಸಮಾಧಾನ ಮಾಡಿ.
ಇರ್ಲಿ ಬಿಡ ಅತ್ತಿಗೆ. ವಿಷಯ ಏನು ಅಂತ ನಿಮಗೂ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ನೀವು ಮಾತನಾಡಿದ್ರಿ ಅಷ್ಟೇ.
ತಂಗಿ ಶಿಲ್ಪ, ಈ ನನ್ನ ಕೆಟ್ಟ ಕೈಗಳಿಂದ ಈ ನಿನ್ನ ಮೃದುವಾದ ಕೆನ್ನೆಗೆ ಹೊಡೆದೆ, ನನ್ನನ್ನು ಕ್ಷಮಿಸಿಬಿಡಮ್ಮ.
ಅಣ್ಣ, ಹಾಗೆಲ್ಲ ಮಾತನಾಡ್ಬೇಡಣ್ಣ. ಎಷ್ಟೇ ಆದ್ರೂ ನೀನ್ ನನ್ನ ಮುದ್ದಿನ ಅಣ್ಣ ಅಲ್ಲವೇ?
ಆಯ್ತಮ್ಮ ತಂಗಿ.
ಹಸಿದಾಗ ಅನ್ನ, ದಣಿದಾಗ ನೀರು, ಹೊಡೆದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು, ಹಸಿದಾಗ ಅನ್ನ, ದಣಿದಾಗ ನೀರು, ಹೊಡೆದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ಕೊಟ್ಟ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ ಏನ್ ಚಂದವೋ.
ಹಸಿದಾಗ ಅನ್ನ, ಗಂಡಾಗ ನೀರು, ಪಡೆದಿದ್ದ ಮೇಲೆ ಏನು ಚಂದವೋ, ಏನ್ ಚಂದವೋ, ಮನಸ್ಸಿಗೂ ಪ್ರೀತಿ ಕೈಯಿಗೂ ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಮೋಡವೊಂದು ಚಚ್ಚಿದರೆ ಈ ಮೊದಲೇ ಇಲ್ಲನ್ನ, ಹೂವ ಮುರಿದು ತುಂಬಿದರೆ ಜೇನಗೂಡು ಇಲ್ಲನ್ನ. ಸಣ್ಣದೆ ಕೆತ್ತಲು ಬರುವಿಕೆ ಎಂದರೆ, ಸಣ್ಣದೆ ಕೆತ್ತಲು ಬರುವಿಕೆ ಎಂದರೆ, ಹಸುವಿನ ಹಾಲೆ ನಮಗಿಲ್ಲ, ಹಸುವಿನ ಹಾಲೆ ನಮಗೆಲ್ಲ. ನೀಡು ಈ ನಿಯಮ ಪಾಲಿಸದಿದ್ದರೆ, ನೀಡು ಈ ನಿಯಮ ಪಾಲಿಸದಿದ್ದರೆ, ಈ ಚಂದವೋ ಈ ಚಂದವೋ. ಇವಳ ಕೊಟ್ಟ ಆಸ್ತಿ ಭೂಮಿಯ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಈ ಚಂದವೋ ಈ ಚಂದವೋ ಈ ಕರಗಲು ಸಾಧ್ಯವೇ?
ನಮ್ಮ ಬದುಕಿನ ಬೆಳಗು ಬೆಳಗು ವೈಭವೇ, ಈ ಪ್ರೀತಿ ಕರಗಲು ಸಾಧ್ಯವೇ?
ಪ್ರೀತಿಯ ಪರಮಾನ, ಪ್ರೀತಿಯೇ ಪ್ರಮಾಣ.